ಇದು ಕಾಂಗ್ರೆಸ್ ಪಾರ್ಟಿ ಇದೊಂದು ದೊಡ್ಡ ಸಮುದ್ರ. ಇದು ಈ ಸಮುದ್ರದಲ್ಲಿ ಎಲ್ಲ ಇರ್ತದೆ. ತಿಮಿಂಗ್ಲನೂ ಇರ್ತದೆ, ವಜ್ರನೂ ಇರ್ತದೆ, ವೈಡೂರ್ಯನೂ ಇರ್ತದೆ, ಸಣ್ಣ ಮೀನು ಇರ್ತದೆ, ದೊಡ್ಡ ಮೀನು ಇರ್ತದೆ. ಎಲ್ಲದಕ್ಕೂ ಈ ಸಮುದ್ರ ಉಪಯೋಗಕ್ಕೆ ಬರ್ತದೆ. ಈ ಸಮುದ್ರದಲ್ಲಿ ಇಡೀ ಒಂದು ದೊಡ್ಡ ಇತಿಹಾಸ ಇದೆ ಪಕ್ಷಕ್ಕೆ. ಈ ಧ್ವಜ ರಾಷ್ಟ್ರಧ್ವಜ ತಯಾರು ಮಾಡಿದಂಥ ಧ್ವಜ ಇದು. ನಾವೇನು ರಾಷ್ಟ್ರಧ್ವಜ ಇಟ್ಕೊಂಡಿದೀವಲ್ಲ, ಆ ಧ್ವಜವನ್ನ ತಯಾರು ಮಾಡಿದಂಥ ಒಂದು ಪಕ್ಷ ಇದು. ನಮ್ಮ ಸಂವಿಧಾನವನ್ನ ಕೊಟ್ಟಂಥ ಪಕ್ಷ ಇದು. ರಾಷ್ಟ್ರಗೀತೆ ಕೊಟ್ಟಂಥ ಪಕ್ಷ ಇದು. ಏನೋ ಟೈಮ್ ಬೀಯಿಂಗ್ ನಮ್ಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಆದರೆ ಪರ್ಮನೆಂಟ್ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಮೊನ್ನೆ ಯುದ್ಧ ನಡೀತು. ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿನ ನೆನೆಸ್ಕೊಳ್ತಾ ಇದ್ರಲ್ಲ, ಟಿವಿಗಳಲ್ಲಿ ಬರ್ತಾ ಇತ್ತು, ವಾಟ್ಸಪ್ಪಲ್ಲಿ ಬರ್ತಾ ಇತ್ತು, ಇಂದಿರಾ ಗಾಂಧಿ ಇದ್ದರೆ ಏನಾಗ್ತಿತ್ತು ಅಂತೇಳಿ. ನಾನೀಗ ಅದಕ್ಕೆ ಹೋಗಲ್ಲ, ಯಾಕೆಂದ್ರೆ ನಾನು ಈ ದೇಶದ ನೆನ್ನೆ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಆಚರಣೆ ಮಾಡ್ದು, ಪುಣ್ಯತಿಥಿ ಆಚರಣೆ ಮಾಡ್ದು. ಯಾವುದೇ ತೆಗೆದುಕೊಳ್ಳಿ, ಬೆಂಗಳೂರು HMT ತಗೊಳ್ಳಿ, ITI ತಗೊಳ್ಳಿ, ಬೆಮ್ಮೆಲ್ ತೆಗೆದುಕೊಳ್ಳಿ, ಇಸ್ರೋ ತೆಗೆದುಕೊಳ್ಳಿ, WRD ತಗೊಳ್ಳಿ, ಯಾವುದೇ ತೆಗೆದುಕೊಳ್ಳಿ, ಎಲ್ಲ ಕೂಡ ಏರ್ಫೋರ್ಸು ಎಲ್ಲ ಅವ್ರ ಕಾಲದಲ್ಲೇ ಇಲ್ಲಿ ಶುರು ಆಗಿದ್ದು, ಅವ್ರ ಕಾಲದಲ್ಲೇ ಇದಕ್ಕೊಂದು ಬಂದಿದ್ದು. ಯಾವುದೇ ಈ ದೇಶದಲ್ಲಿ ಡ್ಯಾಮ್ಗಳು ತೆಗೆದುಕೊಳ್ಳಿ, ಕಾಂಗ್ರೆಸ್ ಕಾಲದಲ್ಲೇ ಕಟ್ಟಿದ್ದು. ಯಾವ್ದಾದ್ರು BJP ಕಾಲದಲ್ಲಿ ಅಲ್ಲಿ ದಳ ಕಾಲದಲ್ಲಿ ಕಟ್ಟಿದ್ದು ಯಾವ್ದಾದ್ರು ಒಂದೇಳಿ. ಈಗ ನಿಮ್ಮೂರು ಎತ್ತಿನೊಳೆ ನಿಮ್ಮೂರು ಇಂದ ತರ್ತಾ ಇದೀವಿ ನಾವು ಬೆಂಗಳೂರಿಗೆ ಕುಡಿಯೋಕ್ಕೆ. ಏನು ದಳದವ್ರು ಮಾಡಿದ್ರಾ? BJPಯವ್ರು ಮಾಡಿದ್ರಾ? ಯಾರೂ ಮಾಡಲಿಲ್ಲ. ಸೊ ಇದೆಲ್ಲ ಇಂಥ ಕೆಲಸಗಳನ್ನ ಯಾವುದೇ ಆಗಲಿ ಕಾಂಗ್ರೆಸ್ ಪಕ್ಷ. ಈಗ 7-8 ವರ್ಷ ಆಯಿತು BJP ಅಧಿಕಾರಕ್ಕೆ ಬಂದು. ಕುಮಾರಸ್ವಾಮಿ ಒಂದು 4 ವರ್ಷ, ನಾವು ಸಪೋರ್ಟ್ ಇದ್ದ 14 ತಿಂಗಳು, ಹಿಂದೆ ಒಂದು 20 ತಿಂಗಳು ಇದ್ದರು. ದೇವೇಗೌಡರು ಒಂದು 20 ತಿಂಗಳು ಇದ್ದರು. JH ಪಟೇಲ್ರು ಇದ್ದರು. ಏನನ್ನ ನೀವು ಗುರುತಿಸಿಗೆ ಒಂದು ಕಾರ್ಯಕ್ರಮ ಕೊಡ್ತೀರಿ? ಕೇಂದ್ರ ಸರ್ಕಾರದಲ್ಲಿ ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಉಳುಮೆ ಭೂಮಿ. ನಾವು ಇದಕ್ಕೆ ಹೋಗ್ತಾ ಇದ್ದೆ ನಾನು ಬಳ್ಳಾರಿಗೆ ಇದಕ್ಕೆ ಭಾರತ್ ಜೋಡೋ ಯಾತ್ರೆ ಹೋಗ್ತಾ ಇದ್ರೆ ತಾವು ಎಲ್ಲ ಬಂದಿದ್ರಿ, ಎಲ್ಲ ಬಂದು ಆ ಕಡೆ ಒಂದು ಕಡೆ ಮಂಡ್ಯದಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ತಾವೆಲ್ಲ ಬಂದಿದ್ರಿ, ಎಲ್ಲ ಬಂದಿದ್ರಿ. ಅಲ್ಲಿ ಹೋಗ್ಬೇಕಾದ್ರೆ ಬಳ್ಳಾರಿ ತಾವು ಒಂದು ಹೆಣ್ಮಗಳು ಅಲ್ಲಿ ಟೀಗೆ ಕೂತಿದ್ದು, ರಾಹುಲ್ ಗಾಂಧಿಯವರು ಕೂತಿದ್ರು, ನಡೆದು ಅಲ್ಲಿ ಟೀ ಕೂತಿದ್ದು 5 ನಿಮಿಷ. ಒಂದು ಹೆಣ್ಮಗಳು ಬಂದು ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದ್ಲು. ಬಂದು ಸೌತೆಕಾಯಿ ಕೊಡ್ತಾ ಇದ್ಲು. ರಾಹುಲ್ ಗಾಂಧಿ ಅವ್ರು ಏನು ಹೇಳ್ತಾ ಇದ್ದಾಳೆ ಅಂತ ಕೇಳಿದ್ರು. ಅವರು, ಲಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಈ ಸೌತೆಕಾಯಿ ಬೆಳೆದಿದ್ದೀನಿ ಕಣಪ್ಪ, ತಗೋ ಕೊಡು ಅಂತ ಕೊಡ್ತಾ ಇಲ್ಲ. ಯಾಕೆ ಉಳುನ್ಗೆ ಭೂಮಿ ಮೊನ್ನೆ ಪೇಪರ್ ಬಂತು, ಒಂದು 3-4 ತಿಂಗಳಾಯ್ತು ಹೆಣ್ಮಕ್ಳು ತೀರ್ಕೊಂಡು. ಹಂಗೆ ಈ ಉಳುನ್ಗೆ ಭೂಮಿ ಯಾರು ಕೊಟ್ಟಿದ್ರು? ಕಾಂಗ್ರೆಸ್ ಪಾರ್ಟಿ. ದೇವರಾಜ ಅರಸು ಕಾಲದಲ್ಲಿ ಇಲ್ಲಿ, ಇಂದಿರಾ ಗಾಂಧಿ ಕಾಲದಲ್ಲಿ ಅಲ್ಲಿ. ಇವತ್ತು ಆಹಾರ ಭದ್ರತೆ ಕಾಯ್ದೆ, ಎಲ್ಲರಿಗೂ ನಿಮ್ಗೆ ಅಕ್ಕಿ ಕೊಡ್ತಾ ಇದ್ದೀವಿ. ಯಾರು ಕೊಟ್ಟಿದ್ರು? ಮನಮೋಹನ್ ಸಿಂಗ್ ಕಾಲ, ಸೋನಿಯಾ ಗಾಂಧಿ ಅವ್ರು ಕೇಳ್ಕೊಟ್ಟು ಬಡವರಿಗೆ ಸೈಟ್ ಕೊಡುವಂಥದ್ದು, ಮನೆ ಕೊಡುವಂಥದ್ದು, ಈಗ ಶಿಕ್ಷಣ ಕೊಡುವಂಥದ್ದು. ಆಮೇಲೆ ಈಗ ಫಾರೆಸ್ಟಲ್ಲಿ ಜಮೀನು ಕೊಡಬೇಕು ಅಂತೇಳಿ 75 ವರ್ಷ, ಆಮೇಲೆ 25 ವರ್ಷ, ಎಸ್ ಟಿಗಳಿಗೆ 25 ವರ್ಷ, ಬೇರೆಯವ್ರಿಗೆ 75 ವರ್ಷ. ಮೊನ್ನೆ ಮನಮೋಹನ್ ಸಿಂಗ್ ಕಾಲದಲ್ಲಿ ನಾವು ಮಾಡ್ದೋ, ಕಾಯ್ದೆ ಮಾಡ್ದೋ, ಕಾಯ್ದೆ. ಈಗ ನಿಮ್ಮಲ್ಲಿ ಹೆಣ್ಮಕ್ಳಿಗೆ ಈಗ ನಾನು ಸಿದ್ದರಾಮಯ್ಯ ಇಬ್ರು ಸೇರಿ ಚೆಕ್ ಸೈನ್ ಹಾಕಿ ಕಳಿಸ್ಕೊಟ್ಟಿದ್ದೆ, ಅಂಚೆ ಹಾಕಿ ಕೊಡೆ ನಮ್ಮ ಇಬ್ರು ಸೈನು ಅಂತ. ಏ ಸಾಧ್ಯನಾ ಅಂತಿದ್ರು. 2000 ಬರ್ತಾ ಇದೆ ಇಲ್ಲೋ? ಏನ್ರಮ್ಮ ಬರ್ತಾ ಇದೆ. ಫ್ರೀಯಾಗಿ ಹೆಣ್ಮಕ್ಳು ಬಸ್ಸಲ್ಲಿ ಓಡಾಡ್ತಾ ಇದ್ರೋ ಇಲ್ಲ? ಅಕ್ಕಿ 10 ಕೆಜಿ ಕೊಡ್ತಾ ಇದೀವೋ ಇಲ್ಲ? ಉಚಿತವಾಗಿ ಫ್ರೀಯಾಗಿ ಕರೆಂಟ್ ಕೊಡ್ತಾ ಇದೀವೋ ಇಲ್ಲ? ಏನ್ ಮಾತು ಕೊಟ್ಟಿದೀವಿ ಆ ಮಾತನ್ನ ಉಳಿಸ್ಕೊಂಡಿದ್ದೀವಿ.